ಏನಿವತ್ತು ರಮಾಬಾಯಿ ಅಂಬೇಡ್ಕರ್ ಅವರ ನೂರ ಇಪ್ಪತ್ತಾರನೇ ಜನ್ಮದಿನೋತ್ಸವದ ಶುಭಾಶಯಗಳನ್ನು ಕೋರುವುದರ ಮೂಲಕ ಏನು ಬಾಬಾ ಸಾಹೇಬ್ ಅಂಬ ಬಾಬಾ ಸಾಹೇಬರ ಪ್ರತಿಯೊಂದು ಹೋರಾಟಕ್ಕೆ ಬೆನ್ನೆಲುಬಾಗಿ ತಾಯಿ ರಮಾಬಾಯಿ ಅಂಬೇಡ್ಕರ್ ಅವರು ಇದ್ದು ಬೆನ್ನೆಲುಬಾಗಿ ನಿಂತಿದ್ದರು. ಇನ್ನೊಬ್ಬರ ಮನೆ ಕೆಲಸ ಮಾಡಿ ತಾಯಿ ಮಕ್ಕಳನ್ನು ಓದಿಸುವ ಜಗತ್ತಿನಲ್ಲಿ ಇರಬಹುದು, ಆದರೆ ಇನ್ನೊಬ್ಬರ ಮನೆ ಕೆಲಸ ಮಾಡಿ ಗಂಡನನ್ನು ಓದಿಸಿದ ಜಗತ್ತಿನ ಏಕೈಕ ಮಹಿಳೆ ತ್ಯಾಗ ಮೂರ್ತಿ ನಮ್ಮ ಮಹಾ ಮಹಾಮಾತೆ ರಮಾಬಾಯಿ. ರಮಾಬಾಯಿ ಅಂಬೇಡ್ಕರ್ ಅವರು ಏನು ಆ ದಿನಗಳಲ್ಲಿ ಅನಿಷ್ಟ ಕ್ರೂರ ವ್ಯವಸ್ಥೆಯಲ್ಲಿ ಅವತ್ತು ಬೆನ್ನೆಲುಬಾಗಿ ಏನಾದರೂ ನಿಂತಿದ್ದಾರೆ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ರಮಾಬಾಯಿ ಅಂಬೇಡ್ಕರ್ ಅವರು ಅಂಥ ಚಿಕ್ಕ ವಯಸ್ಸಿನಲ್ಲಿ ಅವರು ಮದುವೆಯಾಗಿ ಆ ದಿನಗಳಲ್ಲಿ ಕಷ್ಟಗಳನ್ನೆಲ್ಲ ಅನುಭವಿಸಿ ಈ ದೇಶಕ್ಕೆ ಇವತ್ತೇನಾದರೂ ಸ್ಫೂರ್ತಿಯ ಚಿಲುಮೆಯಾಗಿ ನಿಂತಿದ್ದ ಅಂಬೇಡ್ಕರ್ ಇವತ್ತು ರಮಾಬಾಯಿ ಅಂಬೇಡ್ಕರ್ ಎಂದಲೇ ಇವತ್ತು ಅಂಬೇಡ್ಕರ್ ಅವರು ಈ ದೇಶದ ಸಂವಿಧಾನ ಕೊಡುಗೆ ಕೊಡೋಕ್ಕೆ ಇವತ್ತು ಆ ಕಾರಣಕರ್ತರಾಗಿದ್ದಾರೆ. ಅಂಥ ಮಹಾತಾಯಿನ ಈ ದಿನಗಳಲ್ಲಿ ಆ ಇಡೀ ಇಡೀ ದೇಶದಂತ ಇಡೀ ರಾಜ್ಯದಂತ ಅಂಥ ತಾಯಿನ ಸ್ಮರಿಸ್ಬೇಕು. ಸ್ಮರಿಸಿ ಎಲ್ಲ ಸರ್ಕಾರಿ ಇಲಾಖೆಗಳು ಇರ್ಬೋದು, ಎಲ್ಲ ಏನು ಎಲ್ಲ ಇಲಾಖೆಗಳನ್ನು ಅವ್ರನ್ನ ಗೌರವಿಸ್ಬೇಕು ಅಂಥ ದಿನಗಳನ್ನ ಅಂತ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ. ಏನು ಅಂಬೇಡ್ಕರ್ ಪ್ರಚಾರ ಸಮಿತಿ ವತಿಯಿಂದ ಇವತ್ತೇನು ರಮಾಬಾಯಿ ಅಂಬೇಡ್ಕರ್ ಅವರ ನೂರ ಇಪ್ಪತ್ತಾರನೇ ಜನ್ಮದಿನವನ್ನು ಎಲ್ಲ ಸದಸ್ಯರು ಸೇರಿ ಅವರಿಗೆ ಹುಟ್ಟುಹಬ್ಬವನ್ನು ಶುಭಾಶಯ ಕೋರೋದ್ರ ಮೂಲಕ ಅವರ ತತ್ವ ಆದರ್ಶಗಳನ್ನು ಪ್ರತಿಯೊಬ್ಬರು ಅಳವಡಿಸ್ಕೊಳ್ಬೇಕೆಂದು ನಾವು ಈ ಮೂಲಕ ಒತ್ತಾಯಿಸ್ತಾ ಇದ್ದೀವಿ.
ಕಳಿಸ್ತಾರೆ ತಗೋ ಅವರೇ. ಈಗ.